ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ ಸರ್.
ಸರ್, ಇದು ಓಮ್ನಿ ಒಂದು ಗಾಡಿ ಕಳಿಸಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸೆವೆನ್ ಮಾಡಿ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸರ್, ಎರಡು ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹಾಂ, ಎಫ್ ಸಿ ಫ್ರೆಶ್ ಫ್ರೆಶ್ ಮಾಡ್ಸಿದ್ದೀನಿ ಸರ್.
ಹ್ಞೂ, ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಸರ್, ಲೋನ್ ಏನಿಲ್ಲ ಸರ್.
ಏನಿಲ್ಲ.
ಎರಡು ಟೈರ್ ಎರಡು ಟೈರ್ ಹೊಸದಿದೆ.
ಹ್ಞೂ.
ಮತ್ತು ಇನ್ನು ಎರಡು ಟೈರ್ ಏಯ್ಟಿ ಪರ್ಸೆಂಟ್ ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, ಒಂದು ಲಕ್ಷ ಚಿಲ್ಲರೆ, ಒಂದು ಲಕ್ಷ ಐದು ಸಾವಿರ ಏನೋ ಓಡಿದೆ.
ಇಂಜಿನ್ ಚೆನ್ನಾಗಿದೆ ಗಾಡಿ ಕಂಡೀಷನ್?
ಸರ್, ಚೆನ್ನಾಗಿದೆ ಸರ್. ಸ್ವಲ್ಪ ಡೆಂಟು ಅಲ್ಲಲ್ಲಿ ಸ್ವಲ್ಪ ಡೆಂಟ್ ಡೆಂಟ್ ಇದ್ದಾವೆ.
ಹ್ಞೂ.
ಬಟ್ ಬೇರೆ ಇಂಜನ್ ಮಾತ್ರ ಮಸ್ತ್ ಸೂಪರ್ ಮತ್ತು ಅದರ್ ಚೆನ್ನಾಗಿದೆ ಸರ್. ಮೊನ್ನೆ ನಾನು ಡಿಸೆಂಟಾಗಿ ಒಂದು ಆಯಿಲ್ ಸರ್ವಿಸ್ ಮಾಡಿಸಿ ಒಂದು ಟ್ವೆಂಟಿ ಡೇಸ್ ಆಯ್ತು ಅಷ್ಟೇ.
ಹ್ಞೂ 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 ಅದು ಎಫ್ I F I
ಹ್ಞೂ battery ಹೊಸ ಹೊಸ ಬ್ಯಾಟ್ರಿ ಹಾಕ್ಸಿದ್ದೀನಿ.
ಹ್ಞೂ, ಸೀಟಿಂಗ್ ಎಷ್ಟು? ಫೈವ್ ಸೀಟ್ರ್, ಏಟ್ ಸೀಟ್ರ್ ಇದು?
Sir, five seater.
Five seater ಗಾಡಿ. ಸಿ ಎನ್ ಜಿ ಏನಾದ್ರು ಫಿಟ್ಟಿಂಗ್ ಇದೆಯಾ, L P G?
Sir, engine ಏನಿಲ್ಲ, ಇದು ಗ್ಯಾಸ್ ಫಿಟ್ಟಿಂಗ್ ಇಲ್ಲ ಸರ್.
ಗ್ಯಾಸ್ ಫಿಟ್ಟಿಂಗ್ ಏನಿಲ್ಲ?
ಇಲ್ಲ.
ಹ್ಞೂ ಹ್ಞೂ ಪೆಟ್ರೋಲ್ ಅಷ್ಟೇ?
ಹೌದು ಸರ್, ಪೆಟ್ರೋಲ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತಿಲ್ಲ ಸರ್.
ಲೊಕೇಶನ್ ಗಾಡಿ ಇರೋದು?
ಸರ್?
ಲೊಕೇಶನ್ ಗಾಡಿ ಇರೋದು ಇದು?
ಸರ್, ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ?
ಹೌದು ಸರ್.
ಅಲ್ಲೇ ಲೋಕಲ್?
ಹಾಂ, ಅಲ್ಲೇ ಸರ್, ಲೋಕ್ ಲೋಕಲ್ಲೇ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾನು ಒಂದು ನಲ್ವತ್ತು ಹೇಳ್ತಾ ಇದ್ದೀನಿ.
ಒಂದು ನಲವತ್ತು?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಿ ಗಾಡಿ?
ಈ ಹೆಚ್ಚು ಕಮ್ಮಿ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್. ನಾನು ಹಾಂ ಸರ್, ಹೇಳಿರೋದೇ ಕಮ್ಮಿ ಸರ್ ಅದರಲ್ಲಿ.
ಒಂದು ಐದು ಸಾವಿರ. ಹ್ಞೂ ಹ್ಞೂ ಎರಡು ಸಾವಿರದ ಮಾಡಲ್ ಎಷ್ಟು ಅಂದರೆ?
ಹಾಂ, ಎರಡು ಸಾವಿರದ ಏಳು ಸರ್, ಸೆವೆನ್.
ಎರಡು ಸಾವಿರದ ಏಳು ಮಾಡಲು.
ಹೌದು.
ಈಗ ಹೇಳ್ತಾ ಒಂದು
ಸರ್, ಒಂದು ಒಂದು ಮೂವತ್ತೈದು ಆದರೆ ಫೈನಲ್ ಕೊಡ್ತೀನಿ.
ಒಂದು ಮೂವತ್ತೈದು ಫೈನಲಾ?
ಹಾಂ.
ಓಕೆ, ಲೊಕೇಶನ್ ಇಲ್ಲ ಅಂದ್ರೆ ಅಣ್ಣ?
ಸರ್?
ಲೊಕೇಶನ್ ಇಲ್ಲ ಅಂದರೆ ಗಾಡಿ ಇರೋದು?
ಚಿಕ್ಕ ಚಿಕ್ಕಬಳ್ಳಾಪುರ ಸರ್, ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ ಲೋಕಲ್ ಹೊರಗಡೆ ಇದೆಯಾ ಗಾಡಿ?
ಸರ್, ಚಿಕ್ಕಬಳ್ಳಾಪುರದಿಂದ ಒಂದು ಐದು ಕಿಲೋಮೀಟ್ರು.
ಚಿಕ್ಕಬಳ್ಳಾಪುರದಿಂದ ಐದು ಕಿಲೋಮೀಟರ್ ಬರ್ಬೇಕಾ?
ಹಾಂ, ನಾ ಚಿಕ್ಕಬಳ್ಳಾಪುರ ಒಂದು ಫೋನ್ ಮಾಡಿದ್ರೆ ನಾನು ನೋಡಿಸ್ತೀನಿ ಗಾಡಿನ.
ಹ್ಞೂ ಹ್ಞೂ ಒಂದು ಒಂದು ಮೂವತ್ತೈದು ಫೈನಲು.
ಹಾಂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಒಂದು ಮೂವತ್ತೈದಕ್ಕೆ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ಸರ್.
Thank you.
Okay.